Hi friends, welcome to YoYo TV.
Garuda Express, an international courier service.
S Narayan ನಿರ್ದೇಶನದಲ್ಲಿ ಮೂಡಿ ಬರುತ್ತಿರುವ manasu mallige ಚಿತ್ರದ ಬಿಡುಗಡೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇಷ್ಟು ದಿನ ಟ್ರೈಲರ್ ಹಾಡುಗಳ ಮೂಲಕ ಕುತೂಹಲ ಮಾಡಿಸಿರುವ manasu mallige ಇದೇ ತಿಂಗಳಲ್ಲಿ ನೋಡಬಹುದು. Check out this.
S Narayana ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ Sairat ನ kannada manasu mallige ಚಿತ್ರ ಬಿಡುಗಡೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇಷ್ಟು ದಿನ ಟೈಲರ್ ಹಾಡುಗಳ ಮೂಲಕ ಸಾಕಷ್ಟು ಸದ್ದು ಹಾಗೂ ಕುತೂಹಲವನ್ನು ಮೂಡಿಸಿರುವ manasu mallige ಇನ್ನೇನು ತೆರೆಗೆ ಬರ್ತಾ ಇದೆ. ಹೌದು, ಮಾರ್ಚ್ 31ರಂದು manasu mallige ಚಿತ್ರ ರಾಜ್ಯದಾದ್ಯಂತ ತೆರೆ ಕಾಣ್ತಾ ಇದೆ. ಅಂದ ಹಾಗೆ manasu mallige ಮರಾಠಿ ಭಾಷೆಯಲ್ಲಿ ಬ್ಲಾಕ್ ಬಾಸ್ಟರ್ ಹಿಟ್ ಅನ್ಸಿಕೊಂಡಿರುವ Sairat ನ ಚಿತ್ರದ ರೀಮೇಕ್ ಅಂತ ಎಲ್ಲರಿಗೂ ತಿಳಿದಿರುವ ವಿಷಯವೇ. ಈ ಚಿತ್ರದಲ್ಲಿ ನಟ ಸತ್ಯಪ್ರಕಾಶ್ ಅವರ ಮಗ ನಿಶಾಂತ್ ನಾಯಕನಾಗಿ ಅಭಿನಯಿಸುತ್ತಿದ್ದಾರೆ. ನಾಯಕಿಯಾಗಿ Sairat ನಲ್ಲಿ ಅಭಿನಯಿಸಿದ rinku rajguru ಅವರೇ ಕಾಣಿಸಿಕೊಳ್ತಾ ಇದ್ದಾರೆ. ಇದರ ಜೊತೆಗೆ ರಂಗಭೂಮಿಯ ಕಲಾವಿದರ ದಂಡೆ ಈ ಚಿತ್ರದಲ್ಲಿ ಇದ್ದಾರೆ. ಕಲಾ ಸಾಮ್ರಾಟ್ ಎಸ್ ನಾರಾಯಣ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇದೆ. ರಾಕ್ಲೈನ್ ವೆಂಕಟೇಶ್ ಅವರು ಹಾಗೂ ಆಕಾಶ್ ಚಾವ್ಲಾ ಅವರು ನಿರ್ಮಿಸಿದ್ದಾರೆ ನಮ್ಮ ಮನಸ್ಸು ಮಲ್ಲಿಗೆಯನ್ನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.